ಫ್ರೆಂಡ್ಸ, ನಾನು ಇವಾಗ ಬಿಡುವಂಥ ವಿಡಿಯೋ ರೀ ಇದು. ಮೊದಲೇ ನಾನು ಹಾಕಿದ್ದೆ ರೀ, ಅದು ಡಿಲೀಟ್ ಆಗ್ಬಿಟ್ಟೈತ್ರಿಪ್ಪ. ಯಾಕಂತ ಹೇಳಿದ್ರೆ ಫುಲ್ಲು ನಾವು ಗಾಡಿ ಒಳಗೆ ಹೋಗೋ ಮುಂದೆ ನಾನು ಮಾತಾಡ್ಕೊಂತ ತೊಗೊಂಡದ್ದೆಲ್ಲ ಫುಲ್ ಮ್ಯೂಸಿಕ್ ಬಂದ್ಬಿಟ್ಟೈತ್ರಿ. ಜಾಸ್ತಿ ಮ್ಯೂಸಿಕ್ ಇರಬಾರ್ದು ಏನೋ ಗೊತ್ತಿಲ್ಲ ರೀ, ಹಾಗಾಗಿ ಅದು ಡಿಲೀಟ್ ಆಗ್ಬಿಟ್ಟೈತ್ರಿ. ಮತ್ತು ನಾನು ವಿಡಿಯೋ ಸ್ಟೋರೇಜ್ ತುಂಬ್ತೈತೆ ಅಂತಂದು ಮೊದಲ ಒಂದಿಷ್ಟು ವಿಡಿಯೋ ನಾವೇ ಡಿಲೀಟ್ ಮಾಡಿಬಿಟ್ಟಿರ್ತೀವಿ ರೀ. ಅದ್ರೊಳಗೆ ನನ್ನ ಫೋನು ಇದು ಏನೋ ಸ್ಟೋರೇಜ್ ಅಂತಾರಲ್ರಿಪ್ಪ, ತುಂಬ್ತೈತೆ ಅಂತ ಅಂದು. ಈಗ ಇದ್ದಷ್ಟು ನನ್ನ ಕಡೆ ಎಷ್ಟು ವಿಡಿಯೋ ಇದ್ದು ಅಷ್ಟು ವಿಡಿಯೋ ಹಾಕಿ ನಾನು ಬಿಡಾಕತ್ತೀನಿ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ನೋಡ್ರಿ, ನಾನು ಸಪೋರ್ಟ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ರೆಡಿ ಆದಿ ಮಮ್ಮಿ?
<laughs> ರೆಡಿ ಆದ ನೋಡಮ್ಮ. ಇವತ್ತು ನೋಡ್ರಿಪ್ಪ, ನಾ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಆಗ್ಬಿಟ್ಟಿವಿ. ಎಲ್ಲಿ ಅಂತ ಹೇಳಿದ್ರೆ ಇನ್ವಿಟೇಷನ್ ಕೊಡೋಕೆ ಹೋಗೋದು. ಅಂದ್ರೆ ಅಮ್ಮ ನೂರು ಹೋಗ್ಬೇಕು, ಹತ್ತಿ ಮತ್ತಿಗೆ ಹೋಗ್ಬೇಕ್ರಿ. ಮತ್ತೆ ಈಗ ನಾವು ಮದ್ವೆ ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟಿಗೆ ದೇವ್ರು ಮಾಡೋದಿರತ್ತಲ್ರಿ, ಎಲ್ಲ ದೇವ್ರಿಗೆ ಅಮ್ಮ ಉಡಿ ತುಂಬ್ತಾರೆ. ಹಾಗಾಗಿ ಅಲ್ಲಿ ಹತ್ತಿ ಮತ್ತೂರ್ ದ್ಯಾಮಮ್ಮಗ ಮತ್ತೆ ಇನ್ನೊಂದಿಷ್ಟು ದೇವ್ರದವ್ರಿಗೆ ಹೋಗ್ತಾ ಹೋಗ್ತಾ ದಾರಿಯಾಗೆಲ್ಲ ಆ ದೇವ್ರಿಗೆಲ್ಲ ಉಡಿ ತುಂಬ್ಕೊಂತಾನ ಹೋಗ್ಬೇಕ್ರಿ. ಹೋಗಿ ಅಲ್ಲಿ ಹತ್ತಿ ಮತ್ತೂರಿಗೆ ಹೋಗಿ ಇನ್ವಿಟೇಷನ್ ಕೊಟ್ಟು ವಾಪಸ್ ಬರತ್ತಿ. ಮತ್ತು ನಮ್ಮ ನಜ್ಮಾನ್ ಊರಿಗೆ ಹೋಗ್ಬೇಕ್ರಿಪ್ಪ, ಬೆಡ್ದೂರಿಗೂ ಹೋಗ್ಬೇಕ್ರಿ. ಫಸ್ಟಿಗೆ ಹತ್ತದ ಬೆಡ್ದೂರಿ, ಬೆಡ್ದೂರಿಗೆಲ್ಲ ಕೊಟ್ಟು ಆಕಿ ಗಂಡ ಮನೆ ಒಳಗೆ ಎಷ್ಟು ಜನ ಅದಾರ ನೋಡ್ರಿ, ಅಲ್ಲೆಲ್ಲ ಕೊಟ್ಟು ಆಮೇಲೆ ಕಡೆ ನೆಕ್ಸ್ಟ್ ನಾವ್ ಅಲ್ಲಿ ಹೋಗ್ತೀವಿ ರೀ. ಹೋಗ್ತಾರ ದಾರ್ಯಾಗ ಅಮ್ಮನ ದೇವ್ರು ಅದಾವ್ರಿ, ಅವೆಲ್ಲ ದೇವ್ರು ಮುಗಿಸ್ಕೊಂತಾನ ಹೋಗ್ಬೇಕು. ಈಗ ಗಾಡಿ ಬರ್ತೈತ್ರಿ, ಗಾಡಿ ಪೂಜೆ ಮಾಡ್ಕೊಂಡು ಗಾಡಿ ಹತ್ತಾನ್ರಿ.
ಈಗೆಲ್ಲ ಗಾಡಿ ಪೂಜೆ ಮಾಡತ್ತಾರಿ ಮಮ್ಮಿ.
ಗಾಡಿ ಬಂತ.
ಪೂಜೆ ಮಾಡೇ ಹೋಗ್ಬೇಕ್ರಿ ಗಾಡಿ.
ಇವಾಗ ನಾವು ರೆಡಿ ಆದ್ವಿ. ಆರಿಫ ಬರಾಕತ್ತಿಲ್ರಿ. ಆರಿಫನ್ ಏನು ಮಾಡ್ತೀವಿ ಅಂದ್ರೆ ಅಲ್ಲಿ ತಾಜ್ನಗರದಾಗ ಬಿಡ್ತೀವಿ ರೀ. ಅಂದ್ರೆ ಅಲ್ಲಿ ನಮ್ಮ ರೇಷ್ಮಾ ಅಪ್ಪ, ನಮ್ಮ ನಜ್ಮಾ ಬರಾಕತ್ತಾರ್ರಿ, ನಮ್ಮ ಸುಲ್ತಾನ, ನಮ್ಮ ಬಾಬಾ ಅದ. ಅವ್ರಿಗೆ ಕರ್ಕೊಂಡು ಆರಿಫನ್ ಅಲ್ಲೇ ಬಿಟ್ಟು ಆರಿಫನ್ ರೆಡಿ ಅಂದ್ರಿ. ಈಗ ಹೋಗೋಣ ಆರಿಫ. ಅಮ್ಮ ನಾವು ಹೋಗ್ತಾ, ಅಮ್ಮ ರೆಡಿ ಆಗ್ಯಾರ. ಏನೋ ಬ್ಯಾಗ್ ತೊಗೊಂಡು ತವ್ರ ಮನೆ ಹೊಂಟ್ರಲ್ರಿ ಅಮ್ಮ. ಅಮ್ಮ ತವ್ರ ಮನೆ ಹೊಂಟ್ನಿ ಅಂದ್ರೆ ಬ್ಯಾಗ್ ಇರಬೇಕಲ್ಲ. ಹಾಂ, ಯಾಕ ಸ್ಟಾರಿನ ಬ್ಯಾಗ್ ತಗೊಂಡಿಲ್ಲ?
ಅದಾನತ್ತೆ ನಾನು.
ಹ್ಞೂ. ಇವಾಗ ತಾಜ್ನಗರ್ ಬಂದು ನಾವು ಬಂದು ನಾಷ್ಟ ಮಾಡಕತ್ತೀನಿ ರೀ. ಅಲ್ಲಿ ನಾಷ್ಟ ಮಾಡಿದ್ದಿಲ್ಲ ನಾವು, ಈಗ ಬಂದು ನಾಷ್ಟ ಮಾಡತ್ತೀವಿ. ಎಲ್ಲಾರು ನಾಷ್ಟ ಮಾಡತ್ತಾರ ರೆಡಿಯಾಗಿ. ಈಗ ನಮ್ಮ ನಜ್ಮಾನ ಮತ್ತು ಅಪ್ಪನ ಅವ್ರು ನಾಷ್ಟ ಮಾಡಿದ ತಕ್ಷಣ ಹೋಗೋದ್ರಿ. ಈಗ ಬರ್ರಿ ನಜ್ಮಾ, ಟೈಮ್ ಆಕತ್, ಬರ್ರಿ ಪಟ ಪಟ ಹೋಗೊಂಬರ್ರಿ. ಅವ ಹಾಂ ಅಮ್ಮ ಬಂದ್ರಿಲ್ಲ, ನಾಷ್ಟ ಮಾಡ್ದಿಲ್ಲ ನೀನು? ನಾಷ್ಟ ಮಾಡ್ದಿಲ್ಲ ನೀನು? ನಾನಂತ ಮಾಡಿದೆ. ಇಲ್ಲ ಏನಾರ ನಾಷ್ಟ ಮಾಡಿಸ್ಬೇಕಾಗಿತ್ತು. ಮಾಡಿ ಅನ್ನ ತೋರ್ಸಿ ಮಂದಿ ಇರಮ್ಗ. ಹೌದು ವಾ ಪಾಪ. ಈಗ ನಮ್ಮ ನಜ್ಮಾರ್ ಊರಿಗೆ ಹೋಗ್ಬೇಕ್ರಿಪ್ಪ ನಾವು ಫಸ್ಟಿಗೆ. ಹೋಗ್ಬರ್ರಿ ತಗೋರ್ವ ನಾವು. ಹಾಂ, ಹೋಗಿ ಇನ್ವಿಟೇಷನ್ ಕೊಟ್ಟು ಬರ್ತೀವಿ ಎಲ್ಲ ದೇವ್ರ ಗುಡಿ ತುಂಬಿ. ಹ್ಞೂ, ಹರಿಫನ್ ಬರಕತ್ತಾನ? ಹ್ಞೂ, ಹೋಗಿ ಬರ್ರಿ.
ಬೆನ್ನ ಹತ್ತಕತ್ತಾನ? ಹೇ ಪಾಪ, ನೀ ಯಾಕೆ ಹೊಂಟಿದಿ? ಮತ್ತು ಮೂರು ಮಂದಿ ಹಿಡ್ಕೊಂಡು ಹೋಕಾರ ನೋಡು, ಮೂರು ಮಂದಿ ಹಿಡ್ಕೊಂಡು ಹೋಕಾರ ನೋಡು, ಮತ್ತೆ ನೀನೊಬ್ಬ ಒಂದು ಸಂಬಂಧ. ಹೋಗಾಕತ್ತೀವ್ರಿ ಈಗ. ನಮ್ಮ ಅಪ್ಪ ಅಮ್ಮ. ಹಾಂ, ಸುಲ್ತಾನೊಬ್ರು ಬರ್ತಾರೆ ತಡ್ರಿ, ಮತ್ತೆ ಗಾಡಿ ಬಿಟ್ಕಿಟ್ಟಿರಿ ನೀವು. ಅವ್ರ ದೊಡ್ಡ ಮೊದಲು ಅರ್ಶಿ ಆಗ್ಯಾವತ್ತ. ಟಾಟಾ ಸುಲ್ತಾನ. ಯಾಕ ಯಾಕೆ ಮಕ್ಕೊಂಡಿಯಲ್ಲ? ಹೌದಾ? ಅದ್ರಗುಂಚ ಹೋತನ ಈಗ ಇದು ಅದು ನೂಲು ಹೋತ, ನೂಲು ಸೆರೆ ಒಳ ಬರತ್ತೇನ ಈಗ? ಸೆರೆ ಒಳ ಹೋತ ಈಗ. ಈಗ ಬೆಡ್ದ್ರ ಅನ್ ಬರದ. ಹಾಂ, ಚಲೋ ಆತ್ ಬಿಡಂಗ, ಅದು ಜಲ್ದಿ ಬಂತ. ಇಲ್ಲಿ ಬೆಡ್ದೂರಿಗೆ ಬಂದಿರಿ ನಾವು. ಇವ್ರು ಸಣ್ಣ ಪುಪ್ಪ ಸಣ್ಣ ಅತ್ತಿಯವ್ರ ಮನಿಗೆ ರೀ, ಅಂದ್ರೆ ಇವ್ರ ಅತ್ತಿಯವ್ರ ನೆಗಣಿಯವ್ರ ಮನೆಗೆ ಹೋಗೋದ್ರಿ ಫಸ್ಟಿಗೆ. ಅವ್ರದ್ದು ಇಲ್ಲೇ ದಾರ್ಯಾಗ ಐತಿ. ಬರ್ರಿ ಬರ್ರಿ ಅಪ್ಪ. ಇನ್ವಿಟೇಷನ್ ನಾವು. ಹಾಂ, ಬಂದಿ ನೋಡ್ರಿ ನಾವಿಲ್ಲಿ. ಹಾಂ ಹಾಂ.
ಗಂಡು ಮಗನ ಮದುವೆಗೆ ಕೊಟ್ರೆ ಹೆಣ್ಣು ಮಗನ ಮದುವೆ.
ಇಲ್ರಿ ಇಲ್ರಿ, ಲಾಸ್ಟ್ ಮದುವೆ ರೀ.
ಬರ್ರಿ, ಎಲ್ಲಾರು ಬರ್ರಿ. ಮೊಮ್ಮಕ್ಳು ಮಕ್ಕಳು ಎಲ್ಲ.
ಎಲ್ಲಾರನ್ನ ಕರ್ಕೊಂಡ್ ಬರ್ರಿ. ಈಗ ಇಲ್ಲಿ ಬೆಡ್ದೂರಿಗೆ ಬಂದು ಒಂದು ಮನೆ ಕೊಟ್ಟಿವ್ರಿ ಇನ್ನು ಅವ್ರ ಸಣ್ಣ ಅತ್ತಿಯವ್ರ ಮನೆಗೆ. ಈಗ ಮತ್ತೆ ಅವ್ರ ಮನೆಗೆ ಹೋಗ್ಬೇಕಲ್ಲ, ನಜ್ಮಾರ್ ಮನೆಗೆ, ಅಲ್ಲಿ ಹೋಗನ್ರಿ ಈಗ. ಅದು ಮತ್ತೆ ಹಿಂಗಾದ ಹೋಗ್ಬೇಕ್ರಿ, ಸುತ್ತ ಹಾಕಿನ ದೂರ ಐತ್ರಿ ಅವ್ರ ಮನಿನ. ನಮ್ಮ ಗಾಡಿ ಇಲ್ಲಿ ನಿಂತೈತ್ರಿ. ನಜ್ಮಾ, ನೀ ಇಲ್ಲೇ ಇದ್ಬಿಡು ಅಂದ್ರೆ ನಿಮ್ಮ ಮನೆಗೆ ಗೊತ್ತಾಕೈತಿ ಏನ. ಆಪ ಇಲ್ಲೇ ಬಿಟ್ಟು ಹೋಗನ್ರಿ ಇವ್ರು, ಇಲ್ಲ ನಮ್ಮನ್ನ ಅಡ್ಡಾಡ್ಸ್ತಾರ ಇವ್ರು. ಹಾಂ, ಇಲ್ಲೇ ಬಿಟ್ಟು ಹೋಗ್ಬಿಡನ್ರಿ. ಏನ್ ತಗೋಬೇಕಮ್ಮ? ಮನಿನ ಸಿಗೋಲ್ತ್ರಿ ಆಕಿಗೆ. ತಡ್ರಿ ಒಂದಿಟ್ಟು ಹುಡುಕ್ ಬರ್ತೀರಿ, ಮನಿ ಎಲ್ಲೈತಿ ಆಕಿದ. ನಜ್ಮಾ ಕರೆನ, ನೀ ಬರ್ಬೇಡ ಈಗ, ನಿನ್ ಕರ್ಕೊಂಡು ಹೋಗಲ್ಲ ನಿನ್ನ ನಿನ್ನ ಮಗಳನ್ನ. ಇಲ್ಲೇ ಇದ್ಬಿಡ್ರಿ ನೀವು. ನೋಡ್ರಿ ಈಕಿಗೆ ಇವಾಗ ತನ್ಗೆ ಮನಿನ ಸಿಗೋಲ್ತು. ಎಲ್ಲೇ ಕರ್ಕೊಂಬಂದಿರ್ಸ್ಯಾಳ.
ಹಾಕ್ಯಾರ.
ಹಾಂ.
ಬನ್ನಿ ಗಿನ್ನಿ ಹಾಕ್ಯಾರ ಇಲ್ಲಿ.
ಹಾಂ, ನೋಡ್ರಿಪ್ಪ, ನಮ್ಮ ನಜ್ಮಾರ್ ಊರಿದು, ಆದ್ರ ಮನಿ ಅಲ್ಲ ರೀ. ಮನಿ ಎಲ್ಲೈತೆ ನಾವು ಹುಡುಕ್ಬೇಕ್ರಿ. ನಾವು ಗಾಡಿ ತೊಗೊಂಬಂದಿದ್ರಪ್ಪ, ಅಲ್ಲಿ ಗೊತ್ತಾಕಿತ್ತು. ಹಂಗೆ ಹೋಗ್ಬೇಕನ್ ನೋಡಿ ನಜ್ಮ, ಆ ಕಡೆ ಬಂದ್ರಲ್ಲ ಈಗ ಅಲ್ಲಿ, ಹೌದಿಲ್ಲ? ಹಾಂ ಯಪ್ಪ, ನಮ್ಮ ನಜ್ಮಾರ್ ಮಾವು ಸಿಕ್ಕ್ರಿ ಇಲ್ಲೇ ಇದ್ರಿಗೆ. ಚಲೋ ಆತ್ರಿ ಮನಿ ಸಿಕ್ಕಂಗ. ಹೆಂಗೆ ಹೋಗೋದು ಈಗ? ಹಂಗೆ ಹೋಗೋದನ? ಹಿಂಗೆ ಹೋಗ್ಬೇಕನ? ಓಹೋ, ನಾವು ಮರ್ತ್ಬಿಟ್ಟು ನೋಡತ್ತಂದ್ರೆ ವಾರದಾಗ 2 ಸಲ ಬಂದು ಬಂದು ಹೋಗಿದ್ವಿ ಅವಾಗ, ಹೌದಿಲ್ಲ? ಗಾಡಿ ಹೊಳಿಸ್ಕೊಂಬಂದ್ರ. ಇಲ್ಲಿ ನಮ್ಮ ನಜ್ಮಾರ್ ಮನೆ ಬಂದೀವಿ ನೋಡ್ರಿ. ನಡ್ರಿ.
ಅಮ್ಮ,
ಹ್ಞೂ ಹ್ಞೂ ಬರ್ರಿ ಬರ್ರಿ. ಈಗ ಹೊಸ್ದಾಗಿ ಕಟ್ಸಿದಲ್ಲ ನಜ್ಮಾ ಇದು, ಅದಿಲ್ಲ? ಇದು ಮೊದ್ಲಿನ ಮನೆಯಲ್ಲಿ ಹಳೆ ಮನೆಯಲ್ಲಿ ಐತಲ್ಲ. ಹಾಂ, ಈಗ ಇದು ಹೊಸ್ದಾಗಿಂದ್ರಿ, ಇದು ಹೊಲ್ದಾಗ ಕಟ್ಸ್ಯಾರಂತ್ರಿ ಇವ್ರು. ಅಲ್ಲಿ ಇದು ಐತ್ರಿ. ಅದಾರ ನೋಡ್ರಿ ನಮ್ಮ ನಜ್ಮಾರ್ ಅತ್ತಿಯರ್. ಆರಾಮಿದ್ದೀರಿ? ಅಯ್ಯೋ ಅಯ್ಯೋ, ಮೊಮ್ಮಗಳು ನೋಡಿದ್ರಾಗ ಅಂದ್ರೆ ಇವ್ವ ಬಾರ ಇವ್ವ.
ಬರ್ರಿ ಕುಂದ್ರಿ.
ಬರ್ರಿ ಅಪ್ಪ. ನೋಡ್ರಿ, ಅಡ್ಗೆ ಮನಿನೂ ಇಷ್ಟು ದೊಡ್ಡದು ಅಲ್ಲ, ಹಳ್ಳಿ ಊರಾಗ ಹಂಗ ಹಾಲ್ನೂ ಅಷ್ಟು ದೊಡ್ಡದು. ಎತ್ತಿ ಮನಿ ಐತೆನಾ? ಹೀರಮ್ಮನು ದೊಡ್ಡಕಿ. ಎಲ್ಲಿ?
ಅಲ್ಲಿ ಮಠ ಐತಿ.
ಹೌದನಾ?
ಕಬ್ಬಿನ ವಿಚಾರಲ್ಲ. ಅಲ್ಲಿ ಮಠ ಐತಿ, ಎತ್ತಿನ ಮನಿ ಐತಿ. ಹೋಮ.
ಯಾವ ಕಡೆ ಐತ್ರಿ ಎತ್ತಿ ಮನಿ? ಆ ಕಡೆ ಐತೇನ್ರಿ? ನೋಡ್ರಿಪ್ಪ, ಎಷ್ಟು ದೊಡ್ಡದೈತ್ರಿ ಮನಿ. ನಾನು ಇಲ್ಲಿ ಫಸ್ಟ್ ಬಂದಿದ್ರಿ, ಯಾಕಂದ್ರೆ ಹಳೆ ಮನೆಗೆ ಜಾಸ್ತಿ ಬಂದೀವಲ್ರಿ ನಾವು. ಹಾಂ, ನಿಮ್ಮ ಹಳೆ ಮನೆ ಒಳಗೆ ಜಾಸ್ತಿ ಬಂದೀವಿ.
ನಮ್ಮ ಮಗಳ ಮದುವೆ ಐತ್ರಿ, ಬರ್ರಿ ಎಲ್ಲಾರು.
ನೀವು ನಮ್ಮ ಮಗಳಿಗೆ ಆಶೀರ್ವಾದ ಮಾಡ್ರಿ. ಬರ್ರಿ ಮದ್ವೆಗೆ.
ಏ ಬ್ಯಾಡ್ರಿ ಚಾರಿ, ಈಗ ಜಸ್ಟ್ ಕುಡ್ ಬಂದಿವ್ರಿ. ಬೇಡ ಬೇಡ ಬೇಡ. ಅಯ್ಯೋ, ತಾಯಿ ಮಗಳನ್ನ ಬಿಟ್ಟು ಬಂದಿದ್ರಿ, ಓಡ್ ಬರಕತ್ರಿ ಇವ್ರು. ಮತ್ತೇನ್ ಮಾಡ್ತೀವಿ ನಾವು ಹಂಗ ನೋಡ್ ನಾವು. ಒಲ್ಲೆ ಒಲ್ಲಂತ್ರಿ ಇರಾಕಿಕಿ.
ಸಿಟಿಯಾಗಿದ್ದಿದ್ದು ನನಗೆ ರೂಢ ತಪ್ಪೈತಿ.
ರೂಢ ತಪ್ಪೈತಿ. ಹೌದಾ? ಎತ್ತಿನೊಳಗೆ ಇರ್ಬೇಕಾಗಿತ್ತೆ ನಜ್ವಾ. ರೂಢ ತಪ್ಪೈತೆ ಅಂತ್ರಿ. ಗಾಡಿನ ಇಲ್ಲ ನಡಿ, ನಡ್ಕೊಂತ ಹೋಗೋಣಂತ್ರಿ. ಹತ್ತಿ ಮಾತ್ರ ಹೋತಂತ ಗಾಡಿ. ನಿಮ್ದು ಅದೇ ಕೂತ ಕುಂದಿಸ್ಬಿಟ್ಟಿವಿ ಗಾಡಿ ಒಳಗೆ. ಮತ್ತೇನೈತಿ? ಐತೆ. ಹಾಂ, ಈಗ ಇಲ್ಲಿ ನಮ್ಮ ನಜ್ಮಾರ್ದ ಹಳೆ ಮನಿ ರೀ. ನಜ್ಮಾರ್ ಮಗಳು ನಗಾಕತ್ತಾಳ್ರಿ. ಹಾಂ, ಅವ್ರ ಮನೆಗೆ ಬಂದ್ವಲ್ಲ, ನಗಾಕತ್ತ. ಎಲ್ಲೈತಿ ನಜ್ಮ ಮನಿ? ಅದು ಮುಂದೈತೆನಾ? ಇದ ರೀ ಅವ್ರದ್ದು ಮನಿ ರೀ. ಹಾಕಿಸ್ಬೇಕಂತಂದೆಲ್ಲ ಬೀಳ್ಸಾಕತ್ತಾರ ಈಗ ಅವರು. ಅಲ್ಲಿ ಲಾಸ್ಟಿಗೆ ಅವ್ರ ನೆಗಣಿಯವ್ರು ಅದಾರೇನ್ರಿ. ಇದು ಬೆಡ್ದ್ರಾಗ ಇನ್ನೊಂದೆರಡು ಮನೆಗಳು ಇದ್ದು ರೀ. ಇಲ್ಲಿ ಕೊಡಾಕತ್ತಾಳ್ರಿ ನಜ್ಮಾ.
ದಾದಿ ಇಳಿಯಂಗಿಲ್ಲ.
ಹತ್ತಿ ಮತ್ರಾಗ?
ಇಳಿಯಂಗಿಲ್ಲ.
ಯಾಕ?
ಇಳಿದ್ರೆ ಜಗಳ ಐತಿ ಈಗ.
ಜಗಳ ಐತೆ. ನೀ ಕೊಟ್ಟಿಲ್ಲ ಲಗ್ನ ಪತ್ರ ಅಷ್ಟು ನಿಮ್ಮ ಮಂದಿಗೆ.
ನಮ್ಮ ಮಂದಿ ಕೊಡಾಕೇನ್ ತಾ ಸಂಬಂಧ ಇಲ್ಲ, ತಾ ಯಾಕೆ ಬಂದಿಲ್ಲ, ಅದ್ರ ಸಂಬಂಧ ಈಗ ಜಗಳ ಐತಿ. ಹತ್ತಿ ಮದುವೆ ಇಳಿಯಂಗಿಲ್ಲ.
ಇಳದ್ ಬೇಡ ಅಂದೆ.
ಐದ ಮಂದಿ ಇಳಿಯೋದ್ ನಾವು.
ಯಾರ್ಯಾರ?
ಆಶಿಫು, ಸುಲ್ತಾನ, ನಾನು, ನೀನು, ನಮ್ಮವ್ವ.
ಹೌದು, ನಮ್ಮ ಮನೇಲೆ ಕುಂದ್ರಲೆ.
ದಾದಿ ಇಲ್ಲೇ ಕೂತಾಳ ಇಲ್ಲ, ತಟಸ್ಥ ದೇವ್ರ ಕೂತ ಕೂತ.
ನಾ ಗಟ್ಟೆ ಗಾಡಿ ಗಟ್ಟೆ ಅಂತ ಕುತ್ಕೊಂಡ್ರ ಅವ್ರ.
ತವ್ರ ಮನಿಗೆ ಬಂದಾಗ ಹೆಂಗ್ ಜಿಗಿತಾಳ ನೋಡೋಣ.
ನೋಡಂತಡಿ.
ತವ್ರ ಮನಿ, ತವ್ರ ಮನಿನ ಅದು.
ಮನಿ ಬ್ಯಾರೆ ಮನಿನ ರೋರಿ ಕಾರೇತು.
ಎಲ್ಲಿ ಅಳಕತ್ತ ಅಳ್ಬೇಕ ನೀಗಕ್ಕೆ ರೋರಿಕೆ ಆಗ್ಯತ್ತು ಅಂತ.
ಇವ ನೆದ್ರ ಬಿಟ್ ಬಿಟ್ಟು ಅಂಗಿ ಲೂಸ್ ಆಗ್ಯದ ನೋಡ.
ಹೌದ್ವಾ, ಆಕಿನ ಎದ್ರ ಬಿಡಾತಾಳ.
ಹುಡುಗಿದ.
ಅಯ್ಯ ಹೋತು ನಜ್ಮ ಇದು ಸಮಾಧಿ ಹೋತ್ ನೋಡಪ್ಪ.
ಹನುಮಂತಪ್ಪ ಕೊಪ್ಪ ಸಮಾಧಿ ಹೋತ್ ನೋಡ್ರಿ.
ಎಷ್ಟು ಚಂದ ಮಾಡ್ಯಾರಲ್ಲ. ವಾಪಸ್ ಹೋಗಮಂತ ಅಂತಡಿ. ಹುಲ್ಗೂರ್ ಇದು ಹಿಂಗ್ ಬೆಡ್ದ್ರ ಮ್ಯಾಗ ಹೋದ್ರ ಹುಲ್ಗೂರ್ ಹತ್ತೈತ್ರಿ. ಹುಲ್ಗೂರ್ ದರ್ಗಾ ಐತ್ ನೋಡ್ರಿ.
ಏನ್ ಮಮ್ಮ?
ಯಾವ ಊರ್ ಸುಲ್ತಾನ ಇದು?
ಅಲ್ಲಿ ನೋಡ ಮಸೂತಿ ಮಸೂತಿ.
ಮಸೂತಿ ಐತೆ ಕಾರಡಿಗಿ.
ಕಾರಡ್ಗಿ ಸಚಿ ಎಲಿ ಬಾಳ್ರಿ ಇಲ್ಲಿ.
ಎಲ್ಲಿ ತೋಟ ಬಾಳೆನ ಅಲ್ಲಿ?
ಹಾ ರೀ.
ಹಾ, ಎಲ್ಲಿ ತೋಟ ಭಾಳ. 50 ರೂಪಾಯಿ ಕೊಟ್ರೆ ಒಂದು 500 ಎಲ್ಲಿ ಕೊಡ್ತಾರೆ.
<laughs>
ಒಲ್ಲೆ ಒಲ್ಲೆ ಕಟ್ಟಿರು ಅನ್ನಕಾಯ್.
ಇಲ್ಲಿ ನೋಡ್ರಿಪ್ಪ, ಸವಣೂರಿಗೆ ಬಂದಿ ನೋಡ್ರಿ ನಾವು. ಇಲ್ಲಿ ಬಂದು ಸ್ವಲ್ಪ ಊಟ ಅದು ಮಾಡ್ಕೊಂಡು ಹೋಗ್ತೀವ್ರಿ ನಾವೀಗ.
ನಿಲ್ಲಿಸ್ಬಿಡಿ ಇಲ್ಲೇ ಹೋಟೆಲ್ ಇತ್ತಾಗ ಅದಾವು.
ಯಾಕಂತ ಹೇಳಿದ್ರೆ ಟೈಮ್ ಆಗ್ಲಿ 2:30 ಆಗಕ್ ಬಂತ್ರಿ, ಹೊಟ್ಟೆ ಹಸುವಾತು.
ಏ,
ಹಂಗಾಗಿ ಇಲ್ಲಿ ಗಾಡಿ ಸೈಡ್ ಹಾಕ್ತೀವಿ ಈಗ.
ಗಾಡಿ ಸೈಡ್ ಹಾಕೋಣ.
ಏನ್ ಸುಲ್ತಾನ, ಏನ್ ಹೇಳಾಕದಿತ್ರನಪ್ಪ?
ಪದ್ದೇಶಿ ಎಗ್ರೆಸ್ ಹೊಡಿನೆ.
ಎಗ್ ರೈಸ್ ಹೊಡಿತೀಯಾ?
ಎರಡು ಎಗ್ರೆಸ್, ಎರಡು ಎಗ್ರೆಸ್, ಅರ್ಧ ಕಿಲೋ ಕಬಾಬ್.
ಎರಡ ನಾಲ್ಕು ತಗೋ. ನಸ್ವಾ ಏನಿದೆ?
ಅಲ್ಲಿ ಹೇಳಿ ಆರ್ಡರ್ ಕೊಟ್ಟೇನಿ, ಆಮ್ಯಾಗ ಆಗಲ್ ಫೋನ್.
ಕಾರ್ ಹಚ್ಚಕ್ ಬಂದಿದ್ ಮೈಮೇದ್.
ಹಾ, ಇವನ್
1 ಕಿಲೋ ತಗೋ ಸಚಿನ, 1 ಕಿಲೋ
ಶಿಸ್ತ ತಿಂದೆ, ಶಿಸ್ತ ತಿಂದ ದಾದಿ ಮೈ ಎಲ್ಲೋಕ ಗೊತ್ತಿಲ್ಲ.
ಇನ್ವಿಟೇಷನ್ ಕೊಡಾಕ ಕರ್ಕೊಂಬಂದ್ ಮೈಮೇನ? ಹೌದನ?
ಚಾಚಿ, 1 ಕಿಲೋ ತಗೋ ನಮ್ಮ ಮಾವಗ.
ಅದ ಅಂತಿನ್ವ, 1 ಕಿಲೋ ತಗೋಲ್ಲ, ನಮ್ಗೇನಾಗಲ್ಲ, ಅವ ತಿನ್ನವ.
ಆಯ್ ಆಯ್, ಅಮ್ಮ ಭಾರಿ ಶಕ್ತಿಶಾಲಿ.
ಸುಲ್ತಾನ ಅಮ್ಮ ನೋಡಿ ಇಳ್ದದ್ ಈಗ ಸವಣೂರ್ ಬರೋದ್ರಾಗ ಇಳಿದ್ರ.
ಸವಣೂರು ಬರೋದ್ರಾಗ ನೋಡಲ್ಲಿ ಮಕ ತೋರ್ಸ್ ಸ್ವಲ್ಪ. ಅಯ್ಯೋ, ಮಕ ತೋರ್ಲಿ. ಅಲ್ಲಿ ಇಲ್ಲಿ ಇಲ್ಲಿ ಡಾನ್ ಡಾನ್.
ನೀರ್ ತಗೋ.
ಇಲ್ಲಿ ಏನು ಪ್ರಸಿದ್ಧ ಅಂತ ಹೇಳಿದ್ರ ಖಾರ ರೀ, ಸವಣೂರ್ ಖಾರ ನೋಡ್ರಿ. ಅದು ಇದನ್ನ ಹಾಕ್ಬಿಟ್ರ, ಬೋರ್ಡ್ ಹಾಕ್ಬಿಟ್ಟಾರಿ. ನಮ್ಮಮ್ಮ ಎಲ್ಲಿ ಊಟ ಮಾಡಿದ್ರು ಏನೋ ಗೊತ್ತಿಲ್ಲರಿಪ್ಪ. ಈಗ ಅದ ಹೋಟೆಲ್ಗೆ ಕರ್ಕೊಂಡು ಹೋಗ್ಬೇಕ್ರಿ ಈಗ ಅವ್ರು ನಮ್ಮನ್ನ. ಆ ಹೋಟೆಲ್ ಬಿಟ್ಟು ಮತ್ತೆ ಬೇರೆ ಹೋಟೆಲ್ ಹೋಗಂಗಿಲ್ಲ ನಜ್ಮಾ.
ಇದು ನಮ್ಮ ಇವ್ರದ್ದು ಕಾಕಾರ ಹೋಟೆಲ್.
ಹೌದನ? ನಿಮ್ಮ ಕಾಕಾರ ಬಂದು ಯಾವಾಗ ಇಟ್ಟದ್ರ ಇಲ್ಲಿ?
ಮನೆ.
ಹಾ, ಮನೆ ಇಟ್ಟಾರ ನೋಡ ನಡಿ ಹಂಗಾದ್ರ. ನೋಡಲ್ಲ, ಅದಿನ್ನೂ ಎಲ್ಲಿ ಐತೋ ಏನೋ. ಇಲ್ಲಿ ಬಂತ ಏನ, ಇಲ್ಲಿ ಬಂತ ಬರ್ಲಿಲ್ಲ ನೋಡವ್ರು ಗಾಡಿ ಅವ್ರು. ಪಾಪ ಗೊತ್ತಾಗ್ಬೇಕಲ್ರಿ ಅವ್ರಿಗೆ. ಎಷ್ಟು ಗದ್ದಲ ಐತ್ ನೋಡ್ರಿ.
ಏ ರಿಂತ ನೋಡ ಹೌದು.
ಇವ್ರಿಬ್ರು ಎಗ್ ರೈಸ್ ತಿಂತಾರಂತ್ರಿ. ಬಂದಲ್ಲೇ ಕಾವು ಗಾಡಿ ಬೇಡ ಕಾತೈ ಬಂದಿ ನಾವ್ ಇಲ್ಲಿ ಫುಲ್ ಗದ್ದಲನ ಐತ್ರಿಪ್ಪ ಹೋಟೆಲ್. ಏ ಅಮ್ಮ ಮುಗಿ.
ಏನ್ ದರ್ಶಿ ತಗೋ.
ಇಲ್ಲಿ ಅಮ್ಮ ಅನ್ನ ಸಾಂಬಾರ್ ತಗೊಂಡ್ರಿ. ನಮ್ ನಜ್ಮನ್ ದೋಸೆ ಬಂತು. ಅಲ್ಲೋಡ್ರಿ ಆಕಿ ಮಗಳು ಮಕ ಒಪ್ಸಿರದ. ಅಯ್ಯ
ದೋಸೆ ಬಂತ?
ತಗೊಳ್ಳಿ ಇನ್ನೊಂದ್ ಅರ್ಧ ನಿಮ್.
ಒಲ್ಲೆವ ಒಲ್ಲೆ ಒಲ್ಲೆ, ಬೇಡ ಬೇಡ, ಇದ್ದ ಸಾಕಾಗೈತಿ.
ಏ ತಗೋರ, ತಿನ್ ತಿನ್ನಂತಿ.
ಒಲ್ಲೆ ಒಲ್ಲೆ, ತಿನ್ರಿ ತಿನ್ರಿ.
ಹಾ, ಮತ್ತೆ ಆಕಿಗೆ ಇಡ್ಲಿ ಹೇಳ್ಬೇಕೈತಿಲ್ಲ, ಹೇಳಿಲ್ಲ ನೀನ್ ಇನ್ನ ಆಕಿಗೆ.
ತೊಗೊಂಬರ್ತಾನಂದಾರ.
ಸೀರಾ ಹೇಳಿ, ಸೀರಾ ಬೇಡ, ಇಡ್ಲಿನಾ?
ಹೇಳೈತಿ ಹೇಳೈತಿ. ಶಿರಾ ಒಲ್ಲೆ ಬೇಡ. ನಮ್ಮ ಅಮ್ಮಂದ ಅನ್ನ ಸಾರು ಬಂದೈತ್ರಿ, ನಮ್ಮ ಅವ್ವನ ದೋಸೆ, ನಮ್ದು ದೋಸೆ, ನಮ್ಮ ಹೀರಮ್ಮಂದು ಇಡ್ಲಿ ಹೇಳಿವ್ರಿ, ಇನ್ನೂ ಬಂದಿಲ್ಲ. ಇರು, ಇಡ್ಲಿ ಬೇಕು ಮಾ ನಿನಗ ಚೋಟಿ?
ಇಡ್ಲಿ ಬೇಕಂತ ಆಕಿಗೆ. ಹಾ, ಇಡ್ಲಿ ಬಂತು.
ಬಂತ?
ನಿನ್ ನೆನಪಿದಿಲ್ಲ ತಮ್ಮ, ಅವ್ರಿಗೆಲ್ಲ ಕೊಟ್ಟೆ, ನಿಂಗೆ ಕೊಡ್ಲೇ ಇಲ್ಲ.
ಹಾ, ಆಕಿಗೆ ಕೊಟ್ಟಿಲ್ರಿ ಮೊದಲ.
ಮಾಮಿ, ಏನ್ ತಗೊಳಕತ್ತೀರಿ ಈಗ?
ಸವಣೂರ್ ಖಾರ
ಆ ಪಾಕೆಟ್ನಾಗ ಏನೈತಿ?
ಈ ಪ್ಯಾಕೆಟ್ ಎಗ್ ರೈಸ್ ಐತಿ.
ಏನ ಕಳು ಮಾಡ್ಯಾರ ಇವ್ರು? ಎಗ್ರೆಸ್ ಕಳು ಮಾಡ್ಯಾರ.
ಏನಿಲ್ರಿ, ಅವನ ತಗೊಂಬಂದ್ರಿ ಎಗ್ ರೈಸ್ ತಾಸಿಂದ. ನನಗೊಂದು ನಮ್ ನಜ್ಮಾಗೊಂದ್ರಿ ಇದು.
ಹಾ,
ಹಾ, ಗಾಡಿ ತಗೊಂಡ್ ಎಗ್ ರೈಸ್ ತಿನ್ಬೇಕೀಗ.
ಇವ್ ಏನ್ ಕೊಡಾತ ನೀವು? ಸ್ಟಿಂಗ್ ಕೊಡಾತ ನೀವು?
ಗಾಡಿ ತಗೊಂಡ್ ಎಗ್ ರೈಸ್ ತಿನ್ಬೇಕೀಗ ಸುಲ್ತಾನ.
ಹಾ ಹಾ, ಅಲ್ಲಿ ಹೋಟೆಲ್ನಾಗ ಕುಂತ ಚಾ ಕುಡ್ದಿರಿ, ಗಾಡ್ಯಾಗ ಕುಂತ ಎಗ್ರೆಸ್ ತಿಂದ್ರಿ.
ದೋಸೆ ತಿನ್ ಬಂದಿ ದೋಸೆ, ಈಗ ಅಲ್ಲಿ ಕುತ್ಕೊಂಡು ಎಗ್ ರೈಸ್ ತಿನ್ಬೇಕ. ಎಲ್ಲ ಸವಣೂರ್ ಸ್ಪೆಷಲ್.
20ಕ್ಕೆ ಐತ್ರಿಪ್ಪ.
ಎಗ್ ರೈಸ್ ನಮ್ಮಮ್ಮ ತೆಗೆದು ಬ್ಯಾಗ್ನಾಗ ಇಟ್ಕೊಂಡ್ರಿ, ಯಾಕಂದ್ರೆ ತಿನ್ನಂಗಿಲ್ಲ ನಾವೀಗ ಅದನ್ನ. ಸ್ವಲ್ಪ ದೇವ್ರ ದಿಂಡ್ರ ಮಾಡೋದಲ್ರಿ, ಹಂಗಾಗಿ ಬಸವಣ್ಣನ ಗುಡಿಗೆ ಅದೆಲ್ಲ ಹೋಗೋದೈತ್ರಿ, ದ್ಯಾಮಮ್ಮ ಗುಡಿಗೆ ಹೋಗೋದೈತ್ರಿ. ಅಲ್ಲೆಲ್ಲ ಹೋಗಿ ಬಂದ ಮೇಲೆ ವಾಪಸ್ ಹೋಗೋ ಮುಂದೆ ಎಗ್ ರೈಸ್ ತಿಂತೀವ್ರಿ. ಅಲ್ಲಿ ಮಠ ಕ್ಯಾನ್ಸಲ್ ಆತ. ನಜ್ಮಾ ನಗಾಕತ್ಲ. ಯಾಕೆ ನಜ್ಮಾ?
ಯಾಕಿಲ್ವಾ?
ನಗಿ ಬಂತನ?
ಇಲ್ಲ, ಅಲ್ಲಿ ಗುಡಿಗೆ ಹೋಗಿ ಹೊಳ್ ಬಂದ ಮ್ಯಾಗ ತಿನ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ತಿಂದು ಹೋದ್ರ ತತ್ತಿ ತಿಂದು ಹೋಗ್ಬಾರ್ದು ಗುಡಿಗೆ.
ಹ್ಮ್ ಹೋಗ್ಬಾರ್ದು.
ತಿಂದೇ ಬಿಟ್ಟಾರಿ ಫ್ರೆಂಡ್ಸ್ ಕುಂತ.
ಅಯ್ಯಯ್ಯ, ತೋರ್ಸು ಅಪ್ಪ, ತಿಂದ ಬಿಟ್ರ ಅಂತ ನೋಡ, ತೋರ್ಸ ಅಪ್ಪ. ಎಲ್ಲಿಟ್ರಿ ನೀವು ಅದನ್ನ?
ಇಲ್ಲ ಐತಿ, ಇಲ್ಲ ಐತಿ, ಚಲೋ ಐತಿ.
ಐತೆನ?
ಹ್ಮ್.
ಹಾ ಹಾ
ಯಾಕೆ ಬಾಬ್ಲಲ್ಲ?
ಮುಚ್ಚಿಟ್ರನ? ಯಾಕ ನಮ್ ಗಾಡಿನ ಚಲೋ ಆಗತ್ತೆ.
ಇಲ್ಲ ಐತ್ ನೋಡು.
ಅಯ್ಯ, ಇಡ್ರಿ, ಸುಡಾಕೈತಿ, ಇಟ್ಟು ಬಿಡ್ರಿ ತೆಗದ.
ಹಾ, ಸುಡಾಕ ಸುಡದ್ ಕೊಟ್ಟಾಳ ಮೌನಂಗೆ.
ಮತ್ತೇನ್ ಮಾಡಕ್ ಹೋದ್ರ ತಲೆ ಕೆಟ್ಟನೆ ಅಂದ್ರ ಮತ್ತೇನೋ ಹೇಳಿದಿಲ್ಲ, ಅದಕ್ಕೆ ನಿನ್ ಸಂಬಂಧ ಮತ್ತೆ ನಮ್ಮ ಅಕ್ಕ ತೆಗದ್ರಿ ಈಗ ಅಂದ.
ಹಾ, ಸುಡಾಕತ್ತೈತಿ ನೋಡ್ರಿ. ಹಾ ಹಾ ಹಾ.
ನಮ್ ಸುಲ್ತಾನ ಕೆಲ್ಸ ಚಲೋ ಆತಿತ್ ನೋಡಿ ನಜ್ಮಾ, ನಮ್ ಸುಲ್ತಾನ ಕೆಲ್ಸ ಚಲೋ ಆತಿತ್ತ, ಗಾಡಿ ದಬ್ಬದ.
ಹಾ,
ಏ ಚಲೋ ಆತ್ ಬಿಡಪ್ಪ.
ಎಗ್ರಸ್ ಮೈಮೆ ಅದ.
ಏ ಎಗ್ ರೈಸ್ ಮಹಿಮೆ ಚಲೋ ಐತಿ.
ಚಿಕನ್ ಕೊಡಿದ್ರೆ ಬರ್ಬೇಕಾರ ಅವಂಗ.
ಹಾ, ಚಿಕನ್ ಕೊಡ್ಸಾನ ಬರ್ಬೇಕಾರ, ಯಾರ್ ಬೇಡ ಅಂತಾರ. ನಜ್ಮಾ ನಗಾಕತ್ಲ.
ತಿಂದ ತಿಂದ ಹತ್ತಿ ಬಂದು ಮತ್ತೆ
ಯಾಕೋ ಗಾಡಿನ ಸ್ಟಾರ್ಟ್ ಆಗೋಲ್ರಿಪ್ಪ ಅದ. ಆ ಹುಡುಗಿ ಬಳಸ್ತೀನಿ ಮ್ಯಾಲೆ.
ಇದ್ಲೊಮ್ಮೆ
ಈಗ ಒಮ್ಮೆ ಕೆಡವಿದೆ ಅಲ್ಲಿ ಹಿಂದ್ಕ ಮುಂದ್ಕ ಹಿಂದ್ಕ ಮುಖ ಹಿಂದ್ಕ ಮಾಡೋದ್ರೊಳಗ.
ಪಾಪ ದಬ್ಬದಾಗೋಲ್ತೇನೆ. ಜೋರ್ಸಿಗೆ ದಬ್ರಿ ಜೋರ್ಸಿಗೆ. ಗಾಡಿ ಚಲೋ ಆತ್ರಿ, ಹತ್ತನ್ರಿ ಈಗ. ಯಾಕೋ ಬಂದಾಗಲ್ರಿ ಹಂಗ, ಯಾಕೆ ಬಂದಾತೇನ, ಬಂದಾಗ್ಬಿಡತ್ರಿಪ್ಪ. ಇವಾಗ ಎಗ್ ರೈಸ್ ತಿನ್ನಕತ್ತೀರಿ ನಾವು ನೋಡ್ರಿ ಇಲ್ಲಿ. Egg rice.
ಎಷ್ಟೆಷ್ಟು ಹಾಕೊಂಡಿರಿ ತೋರಿಸ್ರಿ ಇಲ್ಲಿ.
ಎಗ್ ರೈಸ್ ತಿನ್ನಾಯ್ತಿ ನೋಡಪ್ಪ.
ಇನ್ನೊಬ್ಬಳಕಿ ಕಳ್ಳಿ ಅದಲ್ರಿ ಅಲ್ಲಿ ಅಂತೂ ದೊಡ್ಡ ಕಳ್ಳಿ ರೀ. ಅಲ್ಲಿ ನೋಡ್ರಿ, ಯಾರ ಇಸ್ಕೊಂಡ್ರ ಅಂತೇಳಿ ಆಚೆ ಕಡೆ.
ಸುಲ್ತಾನ, ಬರ್ರಿ ಹೋಗನ್ರಿ. ಮತ್ತೇನ್ ಮಾಡ್ತಿ, ಸಿಗ್ಗಾವ್ ಬಂತ?
ಅಲ್ಲಿ ಇವ್ರಿಗೆ ಕಳಿಸಿ ಬಿಡ್ರಿ.
ಆ?
ಇವ್ರಿಗೆ ಕಳಿಸಿ.
ಹಾ, ಚಾ ಕುಡಿಯೋಣ. ಇಸ್ಕಲ್ ದಾದಿ ಮಕ್ಕಳ ರೊಕ್ಕ ಮೊದಲು ಪಟ್ಟ ನಂಗೆ. ಏನ್ ತಗೋಬೇಕು ಕೇಳ. ನಮ್ಮ ನಜ್ಮಾನ ಬಂದ್ರಿ. ಏ ಮಾಮಿ ಕರಿಬೇಕಿಲ್ಲ ವಲ್ಲಂತ ಬರ್ರಿ. ಏನೈತೇನಪ್ಪ ಎಗ್ರೆ ಸಾರಿಪ್ಪ ಅಷ್ಟ ತಗೊಂಡ್ ಬಾ. ಬರ್ರಿ ಬರ್ರಿ. ಚಾ ಕುಡಿತೀಯ ನೀನು?
ಬಿಸಿ ಬಿಸಿ ಮಿರ್ಚಿ ರೆಡಿ ಆಗತ್ತವ. ಚಾ ಪ್ಲಸ್ ಮಿರ್ಚಿ ಕಾಂಬಿನೇಷನ್ ಏನಾಕೈತೆ ಮಾಮಿ ಅದು?
ಇಲ್ಪ, ಮೊದಲು ಚಾ ಕುಡಿತೀವಿ ನಾವು.
ಬ್ರೇಕ್ಫಾಸ್ಟ್ ಆಕೈತಿ, ಏ ಸ್ನ್ಯಾಕ್ಸ್. ಹಾ. 55 ರೂಪಾಯಿ ಚೇಂಜ್ ಇದ್ರೆ ಕೊಡ್ರಿ. ಚಲೋ ಐತಿ ಚಾ.
ಇವಾಗ ನೋಡ್ರಿ, ಮಿರ್ಚಿ ತಗೊಂಬಂದು ಚಾ ತಗೊಂಬಂದು ಗಾಡಿ ಒಳಗೆ ಹೋಗೋದ ತಿನ್ಕೋ ಅಂತ ಹೊಂಟಿವ್ರಿ ಈಗ.
ಚಾಲು ಕರ್ ಬೇ. ಹಾ, ತಿನ್ಕೊಂತ ಹೊಂಟೀವಿ.
ಮತ್ತೇನ್ ಮಾಡ್ತಿದ್ದಿ?
ಮನಿಗೆ ಹೋಗಿ ಸುಮ್ಮನೆ ಮಕ್ಕೊಂಡ್ಬಿಡುದು.
ಮನಿಗೆ ಹೋಗಿ ಸುಮ್ಮನೆ ಮಕ್ಕೊಂಬಿಡೋದು ಗಪ್ಪನಾಗ. ಆರಿಪ ಬಿಸಿ ಬಿಸಿ ಅದು ಎಗ್ ರೈಸ್ ತಗೊಂಡಿವ್ರಿ. ಆಕೆ ಎಗ್ ರೈಸಿಗೆ ಭಾಳ ಜೀವದಾಡ್ರಿ. ಇವಾಗ ಬಂದಿರಿಪ್ಪ ನಾವು ನಮ್ಮ ಸಾಯನಗರಕ್ಕೆ ರೀ. ಹ್ಞೂ, ನಂದ ಓಟ್ ನಿಮ್ಮದು. ಬರ್ರಿ ಹೋವಂತ ಯಾಪ ನಜ್ಮಾ ಬರ್ರಿ, ನಿಂದಿರ್ತಾರ ಬರ್ರಿ ಬರ್ರಿ.
ಹಿಂದಕ್ಕೆ ತಗೊಂಡಿದ್ದು ಕೊಡ್ಬೇ ಅವಂಗ.
ಇಲ್ಲಿ ಮನೆಗೆ ಬಂದಿರಿಪ್ಪ ನಾವು. ಹಾರಿಪ, ನಿನ್ನ ಇಷ್ಟವಾದಂಥ ಎಗ್ ರೈಸ್, ಮಿರ್ಚಿ, ನನಗೆ ಇಷ್ಟ ಆದಂಥ ಬ್ಲೌಸ್ ನಮ್ಮ ಮಾರಿಪ್ಪ ಹೊಲ್ದಿಟ್ಟಾಡ್ರಿಪ್ಪ.
ಹೊಳಸ್ ನೋಡೋಣ ಡಿಸೈನ್ ಹೆಂಗೆ ಆಗೈತಿ. ಹಾಂ ಹಾಂ ನಸರಿನಪ್ಪ ಹೇಳ್ಕೊಟ್ಲ ನನ್ನ. ಅಲ್ಲಿ ಹೋಗಿ ಹೊಲ್ಕೊಂಡು ಬಂದು ಮತ್ತೆ ಮನೆಗೆ ಬಂದು ಏನು ಮಾಡಿದ್ವಿ ಕೆಲಸನ?
ಏನು ಮಾಡಿಲ್ಲ, ಸುಮ್ಮನೆ ಮಕ್ಕೊಂಡೆ.
ಮಕ್ಕೊಂಬಿಟ್ಟಿಯಾ? ದೇವ್ರ ದೀಪ ಅದು ಹಚ್ಚಿದಿಲ್ಲ?
ಅದು ಮಾಡಿ.
ಮಾಡಿಯಾ? ಹಾಂ, ಅದ ನಮ್ಮ ಇಂಪಾರ್ಟೆಂಟ್ ಅಲ್ವಾ ನಮಗೆ, ಹಚ್ಚಿದಿಲ್ಲ ಸಾಕು. ಇವಾಗ ಹಾಲು ಬಿಸಿಟ್ಟೈತ್ರಿ. ಆಮೇಲೆ ಕಡೆ ಮೊಸರು ತೊಗೊಂಬಂದ್ರಿ ನಮ್ಮ ಮನೆಯವ್ರು ಒಂದು ಪ್ಯಾಕೆಟ್ ರೀ. ಅದ್ರಾಗ ಅರ್ಧ ಪ್ಯಾಕೆಟ್ ಹಾಕೊಂಡು ಆರಿಪ ಇದು ಮಾಡಕತ್ತಾರ ಮಜ್ಜಿಗೆ ರೀ. ಮಜ್ಜಿಗೆ ರೆಡಿ ಆದ್ರೆ ಸ್ವಲ್ಪ ಹಿಂಗೆ ಆಮೇಲೆ ಕಡೆ ಉಪ್ಪು ಹಾಕಿ ಕಟ್ಟಾಕತ್ತ. ಯಾಕಂದ್ರೆ ನಾವು ಊಟ ಮಾಡಕ್ಕೆ ಒಲ್ಲೆ ಅಂದ್ವಿ, ಹಂಗಾರೆ ಮಜ್ಜಿಗೆ ಮಾಡ್ಕೊಡ್ತೀನಿ ತಡಿ ಮಕ್ಕಳು ಅಂತಂದು.
ಮೊನ್ನೆ ಮಸ್ತ್ ಮಮ್ಮಿ ನೀ ಮಾಡಿದ್ದು.
ಹಾಂ, ಇದು ಚಲೋ ಆಕೈತವ. ಮಜ್ಜಿಗೆ ರೆಡಿ ಆದ್ರಿ.
ಫ್ರಿಜ್ದಾಗ ಇಡ್ತೀನಿ ಸ್ವಲ್ಪ ತಣ್ಣಗಾದ್ರೆ ಇನ್ನ ಹೊಟ್ಟೆ ತಂಪಾಕೈತಿ.
ಹೌದಾ? ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ, ಸಾಕ? ಸಾಕಲ್ಲ? ಹ್ಞೂ, ಭಾಳ ನೀರು ಚಲೋ ಅನ್ಸಲ್ಲ ಇಲ್ಲ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡ್ದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಇವಾಗ ಮದುವೆ ಎಲ್ಲ ಫಂಕ್ಷನ್ ಇರುವ ವಿಡಿಯೋ ಬರ್ತಾವೆ ಫ್ರೆಂಡ್ಸ್, ನೋಡ್ರಿ. ನಮ್ಮ ವಿಡಿಯೋ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಗೆ ಎಲ್ಲರಿಗೂ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.